ಇವತ್ತು ಬೆಳಗ್ಗೆ ಕೂಡ ಬಿಎಸ್ವೈ ವಿರುದ್ಧವಾಗಿ ಈಶ್ವರಪ್ಪನವರು ಬೆಂಕಿಯನ್ನೇ ಉಗುಳಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಕುರುಬರಿಗೆ ಒಂದೇ ಒಂದು ಟಿಕೆಟ್ ಅನ್ನ ಇವರು ಕೊಟ್ಟಿಲ್ಲ, ಕುರುಬರು ಬೆಳೆಯೋದು ಬಿಎಸ್ ಯಡಿಯೂರಪ್ಪನವರಿಗೆ ಇಷ್ಟ ಇಲ್ಲ ಅಂತ ಗುಡುಗಿದ್ದಾರೆ. ಏನ್ ಹೇಳಿದ್ದರು ಬನ್ನಿ ಕೇಳೋಣ.
ಯಡಿಯೂರಪ್ಪನವರು ಹೇಳ್ತಾ ಇರ್ಬೋದು, ಅವ್ರು ಬದಲಾವಣೆ ಮನಸ್ಸನ್ನು ಒಪ್ಪಿಸ್ತೀವಿ, ಅವ್ರು ನಿಂತ್ಕೊಂಡೇ ನಿಂತ್ಕೊಳಲ್ಲ ಅಂತ. ಟಿಕೆಟ್ ಯಾಕೆ ತಪ್ಪಿಸ್ರಿ ಯಡಿಯೂರಪ್ಪನವರೇ? ಶೋಭಂಗೆ ಯಾರು ಕೊಟ್ಟರು? ನೀವೇನೇ ಚುನಾವಣಾ ಸಮಿತಿ ಸದಸ್ಯರು. ನನ್ನ ಮಗನ್ನ ನಿಮ್ಮ ಮನೆಗೆ ಬಂದಂಥ ಸರ್ ಟಿಕೆಟು ಕೊಡಿಸ್ತೇನೆ, ಚುನಾವಣಾ ಪ್ರಚಾರನೂ ಕ್ಷೇತ್ರದಲ್ಲಿ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳಿ ಸುಳ್ಳಾಗರೆ ಮಾತಿಗೆ ತಕ್ಕಂತೆ ಯಾಕೆ ನಡ್ಕೊಳ್ಳಿಲ್ಲ ನೀವು? ಅದಕ್ಕೋಸ್ಕರ ಹೇಳ್ತೀನಿ, ಇದ್ರ ವಿರುದ್ಧ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೇನೆ. ಬಸವನಗೌಡ ಪಾಟೀಲ್ ಯತ್ನಾಳು ಪ್ರತಿನಿತ್ಯ ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ ಕೆಂಡ ಕಾರ್ತಾ ಇದ್ದಾರೆ. ಮೊನ್ನೆ CT ರವಿಯವರು ಹಿಂದುತ್ವದ ಇನ್ನೊಂದು ಧ್ವನಿ, ಪ್ರತಾಪ್ ಸಿಂಹ ಅವರವರು ಅವ್ರ ಹಿಂದುತ್ವದ ಒಂದು ಮತ್ತೊಂದು ಧ್ವನಿ, ನಳಿನ್ ಕುಮಾರ್ ಕಟೀಲ್ ಅವರು, ಸದಾನಂದ ಗೌಡರು, ನಾನು ಯಾರ್ಯಾರು ಹಿಂದುತ್ವದ ಪರವಾಗಿ ನಾವು ಮಾತಾಡ್ತೀವೋ ನಿಮ್ಮನ್ನು ತುಳಿಬೇಕು ಅನ್ನೋಂಥ ಪ್ರಯತ್ನದಲ್ಲಿ ಅವರು ನಿಧಾನಕ್ಕೆ ಯಶಸ್ವಿ ಆಗ್ತಿದ್ದಾರೆ. ಅದನ್ನು ತಪ್ಪಿಸ್ಬೇಕು ಅಂತ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋದು.
ಸರ್, ಯಾಕೆ ಸರ್ ಹಿಂದುತ್ವವನ್ನು ತುಳಿಬೇಕು ಅಂತ ಬಿಜೆಪಿ?
ಅವ್ರಿಗೆ ಕೇಳಿ.
ಅಲ್ಲ ಅಲ್ಲ ಸರ್, ಬಿಜೆಪಿ ಹಿಂದುತ್ವ ಅಲ್ಲ ಸರ್.
ಹೌದು, ಅವ್ರು ತುಳಿಯೋ ಪ್ರಯತ್ನ ಮಾಡ್ತಾರೆ, ತನ್ನ ಮಗನಿಗೋಸ್ಕರ ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕುರುಬರಿಗೂ ಒಂದು ಸೀಟ್ ಕೊಡಬಾರ್ದ? ಎಲ್ಲ ಕುರುಬರು ನನಗೆ ಫೋನ್ ಮಾಡ್ತಿದ್ದಾರೆ, ಏನು ನಾವು ತಪ್ಪು ಮಾಡಿದ್ದೀವಿ ಅಂತ. ಉತ್ತರ ಏನದಕ್ಕೆ? ನನಗೆ ಉತ್ತರ ಕೊಡೋಕ್ಕೆ ನನ್ನ ಹತ್ರ ಇಲ್ಲ. ಕುರುಬ ಅಂತ ನನಗೆ ಟಿಕೆಟ್ ಕೊಡಬೇಕು ಅಂತ ಅವ್ರ ಜಾತಿ ಲೆಕ್ಕದಲ್ಲಿ ಲಿಂಗಾಯತರು ಕೊಡಬೇಕು ಅಂತ ಕೊಟ್ಕೊಡ್ಲಿ, ನಾನು ಬೇಡ ಅನ್ನಲ್ಲ. ಯಾಕೆ ಜಾಸ್ತಿ ಓಟಿದೆ ಅಂತ. ಕುರುಬರು ಓಟಿಲ್ವಾ? ಇದನ್ನು ಯಡಿಯೂರಪ್ಪನ ಗಮನಿಸ್ಬೇಕು. ಕೇಂದ್ರ ನಾಯಕರ ಹತ್ರ ತೊಗೊಂಡೋಗಿ ಇಲ್ಲ ನಾವು ಕುರುಬರಿಗೆ 1, 2, 3 ಸೀಟ್ ಕೊಡಲೇಬೇಕು ಅಂತ ಹೇಳಿದ್ರೆ ಅವ್ರು ಕೇಂದ್ರ ನಾಯಕರು ಇಲ್ಲ ಅನ್ನಲ್ಲ. ಅದು ಕುರುಬರ ಮೇಲೆ ಬೆಳೆಯೋದು ಯಡಿಯೂರಪ್ಪನಿಗೆ ಇಷ್ಟ ಇಲ್ಲ.